ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ ಮಾ.
ಆಗಮಿಸಿರುವಂತಹ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತೇನೆ. ಮಾಧ್ಯಮ ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ, ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಸಾಲಗಾರರ ಸಹಕಾರ ಸಂಘ, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂಥ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ. ಅದೇ ಈ ಸಾಲಗಾರರ ಸಹಕಾರ ಸಂಘ. ಆಲ್ರೆಡಿ ಒಂದು ಸಂಘ ರೆಡಿಯಾಗಿದೆ ಸರ್.
ನೋಡ್ರೆ, ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ. ಎಸ್.
ಎಲ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಧನು ಸರ್, thank you. ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಿ. ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದಕ್ಕೆ ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೇ ನನ್ನ ಪಾತ್ರ. ಸಾಲ ಕೊಡಿಸೋದು ನನ್ನ ಪಾತ್ರ. ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇ ಹಾಕಿದ್ರೇನೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದೀನಿ ನಾನು. ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ಥರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವು ಹೆಂಗೆ ಸಾಲ ಮಾಡಕ್ ಸಾಧ್ಯ? ಸಾಲನ ವಾಪಸ್ ಇಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು. ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ, ಇನ್ನೊಂದು ಹುಡುಗಿನ ಮದುವೆ ಕೂಡ ಆಗ್ತೀನಿ. ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ. Thank you sir. ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ನಾನು ಜಾಕ್ ಅವ್ರ ಕೈ ಇಟ್ಕೊಂಡು ಜಾಲಿ ಜಾಲಿ ಅಂತ ಸಾಲ ತೀರ್ಸದೆ ಓಡಾಡೋಂಥ ಕ್ಯಾರೆಕ್ಟರ್ ಅಥವಾ ಹಿಂಗೆ ಸರ್, ಜಾಕ್ ಸರ್?
ಮೊದಲನಾಗಿ ನನ್ನ ಈ ಸಾಲಗಾರರ ಸಂಘಕ್ಕೆ ಏನು ಸದಸ್ಯರಾಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದನ್ನ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು.
ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗೆ ಸಾಲಗಾರ ಆದರು ಅಂದರೆ, ಆದರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಪಿಕ್ಚರಲ್ಲಿ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿಯಾದರು, ಅದೇ ಥರ ಈ ಪಿಕ್ಚರ್ ಕೂಡ ನಮ್ಮಿಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ ಥರ ಬರೆದಿದ್ರು ನಮ್ಮ ಧನುವರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ಮಾಧ್ಯಮದವರಿಗೆ ತುಂಬಾನೇ ಖುಷಿ ಆಗ್ತದೆ ಆ್ಯಕ್ಚುಲಿ. ಯಾಕಂದರೆ ಸುಮಾರು ಜನ ಕೇಳ್ತಿರೋ, ಲೋಕಿ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಕಾಣಿಸ್ತಾನೆ. ನಿಜವಾಗ್ಲೂ ಬೆಳ್ಳಗಿದ್ದೀನಿ, ಅದಕ್ಕೆ ಕಾಣಿಸ್ತಿಲ್ಲ. ಸೊ ಆದ್ರೂ ಸಾಲಗಾರರ ಸಹಕಾರ ಸಂಘ ಈ ಒಂದು ಸಿನಿಮಾಗೆ ಸಾಕಷ್ಟು ಕೆಲಸ ಮಾಡಿ, ವರ್ಕ್ ಮಾಡಿ, ಒಂದು ಟೀಮಲ್ಲಿ ಸೇರ್ಕೊಂಡು ನಾನು ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಸೊ ಹಾಗಾಗಿ ಈ ಒಂದು ಸಿನಿಮಾಗೆ ನನಗೆ ಒಂದು ಮೈಲ್ಗಲ್ಲು. ಯಾಕಂದರೆ ಪ್ರಯಾಣಿಕರ ಗಮನಕ್ಕೆ ಅಂತ ಒಂದು ಸಿನಿಮಾ ಮಾಡಿದಾಗ ಒಂದು ಅದ್ಭುತವಾದ ಪ್ರಚಾರ ಒಂದು ಆಗ್ಬೇಕಾಗಿತ್ತು ಆಕ್ಚುಲಿ. ಆ ಸಿನಿಮಾಗೆ ಏನಾದ್ರು ಪ್ರಚಾರ ಆಗಿದ್ರೆ ಇವತ್ತು ನಾನು ಸುಮಾರು ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೆ. ಇವತ್ತು ಕಲರ್ಸ್ ಕನ್ನಡದಲ್ಲಿ ಆಗ್ತಾ ಇರ್ತಾರೆ ಅದು ಪ್ರಯಾಣಿಕರ ಗಮನಕ್ಕೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಸಿನಿಮಾಗಳನ್ನ ಮಾಡ್ತೀವಿ, ಪ್ರಚಾರ ಮಾಡಲ್ಲ. ಎಷ್ಟೋ ದೊಡ್ಡ ದೊಡ್ಡ ಕಲಾವಿದರುಗಳು ಕೋಟಿ ಕೋಟಿ ಸಿನಿಮಾ ಮಾಡ್ತಾರೆ, ಬಟ್ ಪ್ರಚಾರ ಮಾಡಲ್ಲ. ಅದು ನಾನು ಕಣ್ಣಾರೆ ನೋಡಿದ್ದೀವಿ ಆಕ್ಚುಲಿ. ಬಟ್ ಇವತ್ತು ನಾವು ಪ್ರಚಾರಕ್ಕೋಸ್ಕರ ಸಾಕಷ್ಟು ಸಮಯ ಬೇಕು ಅಂತ ಹೇಳಿ ಇವತ್ತಿಂದ ಶುರು ಮಾಡಿದ್ದೀವಿ. ಯಾಕಂದ್ರೆ ಅಪ್ಪು ಸರ್ ದಿನ ಇವತ್ತು ಆಕ್ಚುಲಿ ನಮಗೆ ಈ ಒಂದು ಸವಿ ನೆನಪು ಇರಲಿ ಅಂತಲೇ ಇವತ್ತು ಗುರೂಜಿಯವರು ಇದೇ ದಿನ ಇದೇ ಟೈಮು ಒಳ್ಳೇದು ಅಂತ ಹೇಳಿ ಅವ್ರು ಹೇಳಿದ್ದಕ್ಕೆ ಈ ದಿನ ಶುರು ಮಾಡಿಕೊಂಡು, ಹಾಗೆ ಪ್ರಚಾರನೇ ತುಂಬಾ ಮುಖ್ಯ. ಈಗ ಸು ಫ್ರಮ್ ಸೋ ಬಂತು, ಓಕೆ, ಸಾಲಗಾರರ ಸಹಕಾರ ಸಂಘ ಕೇಳಿದ ತಕ್ಷಣ ವಾವ್, ಎಲ್ರಿಗೂ ಎಲ್ಲೋ ಒಂದ್ ಕಡೆ ಒಂದು ನಗು ಬರಿಸುತ್ತೆ, ನಗು ತರಿಸುತ್ತೆ, ಹಾಗೆ ರೀಕಾಲ್ ಮಾಡುತ್ತೆ ನಾವು ಎಷ್ಟು ಸಾಲಗಳು ಮಾಡಿದೀವಿ ಅಂತ ಹೇಳಿ. ಸೊ ಈ ಸಿನಿಮಾದಲ್ಲಿ ನಂದು ಆಕ್ಚುಲಿ ಸಾಲ ಮಾಡಕ್ಕೆ ಎಷ್ಟು ಒದ್ದಾಡ್ತೀನಿ, ಏನೆಲ್ಲ ಕಷ್ಟ.